ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 109. ಕೆಲಸದ ಹುಡುಗಿ ಹೊರಗೆ ಹೋಗುತ್ತಿದ್ದ ಹಾಗೆ ಧೃತಿಯ ಬಳಿಗೆ ಬಂದವನು ಅವಳ ತಲೆಯನ್ನು ನೀವುತ್ತಾ ಪೇನ್ ಹೇಗಿದೆ ಎಂದನು. ಅವನ ಆಯಾಸದಲ್ಲೂ ಅವಳ ಯೋಗಕ್ಷೇಮ ವಿಚಾರಿಸುವುದನ್ನು ಮರೆಯಲಿಲ್ಲ. ಆದಿ ಮನೆಗೆ ಬಂದ ತಕ್ಷಣ ಕಾಲ್ ಯಾಕೆ ಮಾಡಲಿಲ್ಲ ಎಂದು ಕೇಳಬೇಕು ಎಂದುಕೊಂಡವಳಿಗೆ ಅವನನ್ನು ನೋಡುತ್ತಿದ್ದ ಹಾಗೆ ಅವನ ಕಾಳಜಿಗೆ ಮನಸೋತಳು ಅವಳು. ಆಡಬೇಕೆನಿಸಿದ್ದ ಮಾತು ಮರೆತು ಹೋಗಿತ್ತು ಅವಳಿಗೆ. ಅವನನ್ನೇ ನೋಡುತ್ತಾ ಪರವಾಗಿಲ್ಲ ಎಂದಿದ್ದಳು. 5 ನಿಮಿಷ ಫ್ರೆಶ್ ಆಗಿ ಬರ್ತೀನಿ ಎಂದು ಸ್ನಾನಕ್ಕೆ ಹೋಗಿದ್ದನು. ಆದಿ ಹೋದತ್ತಲೇ ನೋಡಿಕೊಂಡು ಇವರ ಹತ್ತಿರ ಬಂದರೆ ಸಾಕು, ನಾನು ಇವರ ಜೊತೆ ಆಡಬೇಕೆಂದಿರುವ ಮಾತುಗಳು ಮರೆತೇ ಹೋಗುತ್ತವೆ ಎಂದುಕೊಂಡಳು. ಆದಿ ತಯಾರಾಗಿ ಬಂದು ಧೃತಿಯ ಪಕ್ಕ ಕುಳಿತುಕೊಳ್ಳುತ್ತಿದ್ದ ಹಾಗೆ ನಾನು ನಿಮ್ಮ ಜೊತೆ ಏನೋ ಮಾತನಾಡಬೇಕಿತ್ತು ಎಂದು ತಡೆ ತಡೆದು ನುಡಿದಳು. ಅವಳ ಮಾತು ಕೇಳಿ ಮೊಬೈಲ್ನಲ್ಲಿ ಸಮಯ ನೋಡಿದವನು ಆಗಲೇ ಟೈಮ್ ಆಗಿದೆ, ನಿನಗೆ ಊಟ ತರುತ್ತೇನೆ ಎಂದು ಮೇಲೆದ್ದವನನ್ನು ತಡೆದವಳು, ಬೇಡ, ನಾನು ಕೆಳಗೆ ಬರುತ್ತೇನೆ, ಎಲ್ಲರ ಜೊತೆ ಊಟ ಮಾಡೋಕೆ ಇಷ್ಟ ನನಗೆ ಎಂದಳು. ಬೇಡ ಧೃತಿ, ಮೆಟ್ಟಿಲು ಹತ್ತಿ ಇಳಿಯುವಾಗ ನಿನ್ನ ಕೈ ಶೇಕಾಗಿ ಭುಜ ನೋವಾಗುತ್ತದೆ, ನೀನು ಇಲ್ಲಿಯೇ ಇರು, ನಾನು ತೆಗೆದುಕೊಂಡು ಬರುತ್ತೇನೆ ಎಂದರೆ, ಅದಕ್ಕೆ ನೀವ್ಯಾಕೆ ತೆಗೆದುಕೊಂಡು ಬರ್ತೀರಾ, ಶಮಿತಾ ಇದ್ದಾಳಲ್ಲ, ಅವಳೇ ತರ್ತಾಳೆ, ನೀವು ಊಟ ಮಾಡಿ ಬನ್ನಿ ಎಂದಳು. ಅವನ ಜೊತೆ ತನ್ನ ಕೆಲಸಗಳನ್ನು ಮಾಡಿಸಿಕೊಳ್ಳಲು ಇನ್ನೂ ಅಂಜಿಕೆ ಅವಳಿಗೆ. ಪರವಾಗಿಲ್ಲ, ನಾನೇ ತರ್ತೀನಿ ಎಂದು ಹೋದವನು ಊಟದ ತಟ್ಟೆ ಹಿಡಿದು ಬಂದಿದ್ದನು. ಅವಳ ಬಲಗೈಗೆ ಏಟಾಗಿದ್ದರಿಂದ ಅವಳು ತಿನ್ನಲು ಆಗುತ್ತಿರಲಿಲ್ಲ. ಕೆಲವೊಮ್ಮೆ ದತ್ತಾತ್ರೇಯ ಅವರು ತಿನ್ನಿಸಿದರೆ ಕೆಲವೊಮ್ಮೆ ಆದಿಯೇ ತಿನ್ನಿಸುತ್ತಿದ್ದನು. ಇಬ್ಬರು ಇಲ್ಲದೆ ಇದ್ದಾಗ ಶಮಿತಾ ತಿನ್ನಿಸುತ್ತಿದ್ದಳು. ಅವಳ ಎದುರು ಕುಳಿತು ಅವಳ ಬಾಯಿಗೆ ತುತ್ತಿಡುತ್ತಿದ್ದವನನ್ನೇ ನೋಡುತ್ತಿದ್ದವಳು ಆಡಬೇಕೆಂದಿರುವ ಮಾತುಗಳನ್ನು ಹೇಳಲು ಅಂಜಿಕೆಯಾಗಿ ಇವತ್ತು ಯಾಕೆ ಇಷ್ಟು ಲೇಟ್ ಎಂದು ಬೇರೆ ಮಾತನಾಡಿದಳು. ಇವತ್ತು ಒಂದು ಕೇಸ್ ವಿಷಯವಾಗಿ ಬೇರೆ ಕಡೆ ಹೋಗಬೇಕಾಗಿತ್ತು, ಅದಕ್ಕೆ ನನಗೆ ಕಾಲ್ ಕೂಡ ಮಾಡಲು ಆಗಲಿಲ್ಲ ಎಂದನು. ಇನ್ನೂ ಎಷ್ಟು ದಿನ ನಾನು ಹೀಗೆ ಇರಬೇಕು? ನನಗೆ ಕೈಗೆ ಈ ಬೆಲ್ಟನ್ನು ಹಾಕಿಕೊಂಡು ಇರಲು ಆಗುವುದಿಲ್ಲ. ಈಗ ಕೈ ನೋವೆಲ್ಲ ಕಡಿಮೆಯಾಗಿದೆ, ಇದನ್ನು ಬೇಗ ತೆಗೆಸಿಬಿಡಿ, ನಾನು ಕಾಲೇಜಿಗೆ ಹೋಗಬೇಕು ಎಂದಳು. ಈಗ ಸರಿಯಾಗಿ ರೆಸ್ಟ್ ಮಾಡಲಿಲ್ಲ ಎಂದರೆ ಬೆಲ್ಟ್ ತೆಗೆದ ಮೇಲೆ ಮತ್ತೆ ನೋವು ಶುರುವಾಗುತ್ತದೆ, ಅದಕ್ಕೆ ಈಗಲೇ ಪೂರ್ತಿಯಾಗಿ ವಾಸಿಯಾದ ಮೇಲೆ ತೆಗೆಸೋಣ. ಈಗ ಹೇಗಿದ್ದರೂ ಬುಕ್ಸ್ ಇದೆಯಲ್ಲ, ಅದರಲ್ಲೇ ಓದಿಕೊಳ್ಳುತ್ತಿರು ಎಂದರೆ, ಕ್ಲಾಸ್ ಕೇಳದೆ ಪುಸ್ತಕದಲ್ಲಿ ಓದಿಕೊಂಡರೆ ನನಗೆ ಅರ್ಥವಾಗುವುದಿಲ್ಲ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಸರಿ, ಮುಂದಿನ ವಾರ ಬೆಲ್ಟ್ ತೆಗೆಸೋಣ ಬಿಡು ಎಂದು ಹೇಳುತ್ತಲೇ ಅವಳಿಗೆ ತುತ್ತಿಡುತ್ತಿದ್ದನು.
ತಾನು ಆಡಬೇಕೆಂದಿರುವ ಮಾತುಗಳನ್ನು ಹೇಳಲು ಇದೇ ಸರಿಯಾದ ಸಮಯ ಎಂದುಕೊಂಡಳು. ನನ್ನನ್ನು ನೀವು ಯಾಕೆ ಪ್ರೀತಿಸಿದ್ದು ಎಂದು ಬಾಯಿಯಲ್ಲಿ ಅನ್ನ ಇರಿಸಿಕೊಂಡು ಹೇಳಿದಳು. ಅವಳ ಮಾತಿಗೆ ಆಶ್ಚರ್ಯಪಡದೆ, ಯಾಕೆ ಪ್ರೀತಿಸಬಾರ್ದಿತ್ತಾ ಸಹಜವಾಗಿಯೇ ಕೇಳಿದನು. ಅವನ ಮಾತಿಗೆ ತಬ್ಬಿಬ್ಬುಗೊಂಡವಳು, ಹಾಗಲ್ಲ, ಅದು ನನ್ನ ಶ್ರೀ ಬಗ್ಗೆ ಗೊತ್ತಿತ್ತಲ್ಲ ಎಂದು ತಡೆ ತಡೆದು ರಾಗ ಎಳೆಯುತ್ತಾ ನುಡಿದಿದ್ದಳು. ಅವಳ ಮಾತು ಕೇಳಿ ಉಬ್ಬು ಬೆಸೆದು ಅವಳನ್ನೇ ನೋಡಿದನು. ಅವನ ಆ ನೋಟವನ್ನು ಎದುರಿಸಲು ಆಗದೆ ತಲೆ ತಗ್ಗಿಸಿದಳು ಧೃತಿ. ಅಷ್ಟರಲ್ಲಾಗಲೇ ತಟ್ಟೆಯಲ್ಲಿದ್ದ ಊಟವನ್ನು ಅವಳಿಗೆ ಪೂರ್ತಿ ತಿನ್ನಿಸಿಯಾಗಿತ್ತು. 5 ನಿಮಿಷ ಬಂದೇ ಇರು ಎಂದು ಅಲ್ಲಿಂದ ಹೊರಟಿದ್ದನು. ಆದಿ, ಧೃತಿ ಪುಟ್ಟ ಯಾಕೋ ಇತ್ತೀಚೆಗೆ ತುಂಬಾ ಮಂಕಾಗಿರುತ್ತಾಳೆ. ನಾನು ಏನೇ ಕೇಳಿದರೂ ಇಲ್ಲ ಏನೂ ಇಲ್ಲ ಅಂಕಲ್ ಎಂದು ಆರೈಕೆಯ ಉತ್ತರ ನೀಡುತ್ತಾಳೆ. ಇತ್ತೀಚೆಗೆ ಅವಳಲ್ಲಿ ಮೊದಲಿದ್ದ ಲವಲವಿಕೆ ಇಲ್ಲ. ಯಾವುದೋ ವಿಷಯಕ್ಕೆ ಮನಸ್ಸಿನಲ್ಲಿ ಒಬ್ಬಳೇ ನೋವು ತಿನ್ನುತ್ತಿದ್ದಾಳೆ ಎನಿಸುತ್ತಿದೆ ಕಣೋ. ಏನು ಎಂದು ನಿಧಾನವಾಗಿ ಕೇಳಿ ತಿಳಿದುಕೋ ಎಂದು ತನ್ನ ಎದುರಿಗೆ ಕುಳಿತು ಊಟ ಮಾಡುತ್ತಿದ್ದ ಆದಿಗೆ ಹೇಳಿದರು. ಅವಳ ಮನದ ಬೇಸರಕ್ಕೆ ಈಗ ಅವಳು ಕೇಳಿದ ಪ್ರಶ್ನೆಯೇ ಕಾರಣವಾ ಎಂದು ಯೋಚಿಸಿದವನಿಗೆ ಉತ್ತರ ಸಿಗಲಿಲ್ಲ. ಈ ವಿಷಯದ ಬಗ್ಗೆ ಮೊದಲೇ ಅವಳು ಜೊತೆ ಮಾತನಾಡಬೇಕು ಎಂದುಕೊಂಡವನು, ಹಾಗೇನಿಲ್ಲ ಮಾವ, ಅವಳಿಗೆ ಭುಜ ಇನ್ನೂ ಸ್ವಲ್ಪ ನೋವು ಇದೆ, ಅದಕ್ಕೆ ಮಂಕಾಗಿ ಇರುತ್ತಾಳೆ ಅಷ್ಟೇ, ನೀವೇನು ಯೋಚಿಸಬೇಡಿ ಎಂದು ತನ್ನ ಮಾವನಿಗೆ ಸಮಾಧಾನ ಮಾಡಿದನು. ಆದಿ ಬೇಗ ಬೇಗ ಊಟ ಮಾಡಿ ಕೋಣೆಗೆ ಬಂದರೆ ಧೃತಿ ಇವನಿಗೋಸ್ಕರ ಕಾಯುತ್ತಾ ಕುಳಿತಿದ್ದಳು. ನೀನಿನ್ನೂ ಮಲಗಲಿಲ್ಲವಾ ಬೇಕೆಂದೇ ಕೇಳಿದನು. ಅವನ ಮಾತಿಗೆ ಹುಸಿ ಕೋಪ ಬಂದುಬಿಟ್ಟಿತ್ತು. ಅವಳು ಕೇಳಿದ ಪ್ರಶ್ನೆಗೆ 5 ನಿಮಿಷ ಬಂದು ಮಾತನಾಡುತ್ತೇನೆ ಎಂದು ಹೋದವನು ಈಗ ಬಂದು ಇನ್ನೂ ಮಲಗಿಲ್ಲವಾ ಎಂದರೆ ಏನು ತಾನೇ ಹೇಳುತ್ತಾಳೆ? ಈಗ ಆದಿಯ ಜಾಗದಲ್ಲಿ ಧ್ರುವ ಅಥವಾ ಬೇರೆ ಯಾರೇ ಇದ್ದರೂ ಜೋರಾಗಿ ಗದರುತ್ತಿದ್ದಳು. ಆದರೆ ಅಲ್ಲಿರುವುದು ಆದಿ. ಅವನಿಗೆ ಹಾಗೆ ಗದರಲು ಸ್ವರವೇ ಹೊರಡುವುದಿಲ್ಲ ಇವಳಿಗೆ. ಅದು 5 ನಿಮಿಷ ಬಂದು ಮಾತನಾಡುತ್ತೇನೆ ಎಂದಿರಲ್ಲ, ಅದಕ್ಕೆ ಕಾಯುತ್ತಿದ್ದೇನೆ ಎಂದು ಸಮಾಧಾನದಿಂದಲೇ ಹೇಳಿದಳು. ಅವಳ ಮಾತು ಕೇಳಿ ಮುಗುಳು ನಕ್ಕವನು ಬಾಗಿಲನ್ನು ಭದ್ರಪಡಿಸಿ ಅವಳ ಸಮೀಪ ಕುಳಿತು ಅವಳ ಎಡಗೈಯನ್ನು ತನ್ನ ಕೈಗೆ ತೆಗೆದುಕೊಂಡವನು, ಮೊದಲಿಗೆ ನಾನು ನಿನ್ನನ್ನು ಪ್ರೀತಿಸಲು ಕಾರಣ ನಿನಗೆ ನನ್ನ ಮೇಲೆ ನನಗೆ ನಿನ್ನ ಮೇಲೆ ಇರುವ ನಂಬಿಕೆ ಧೃತಿ. ಅವತ್ತು ನೀನು ನನ್ನ ಮೇಲಿನ ನಂಬಿಕೆಯಿಂದ ನಿನ್ನ ಮತ್ತೆ ಶ್ರೀ ನಡುವೆ ಏನು ನಡೆಯಿತು ಎಂದು ಹೇಳಿದ ದಿನವೇ ನೀನು ನನಗೆ ಇಷ್ಟವಾಗಿದ್ದೆ. ನಿಮ್ಮಿಬ್ಬರದು ನಿಜವಾದ ಪ್ರೀತಿ ಅಲ್ಲ ಎಂದು ನನಗೂ ಕೂಡ ಗೊತ್ತು. ಆದರೆ ನೀನು ಈಗ ಈ ವಿಷಯವನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗುತ್ತೀಯಾ ಎಂದು ತಿಳಿದಿರಲಿಲ್ಲ. ಇತ್ತೀಚೆಗೆ ನೀನು ತುಂಬಾ ಡಲ್ಲಾಗಿದ್ದೀಯಾ ಎಂದು ಮಾವ ಕೂಡ ಹೇಳುತ್ತಿದ್ದರೆ. ನಿನಗೆ ಏನೇ ಸಮಸ್ಯೆಯಾದರೂ ನನ್ನ ಬಳಿ ಹೇಳಿಕೊ ಎಂದರೆ, ನೀವು ನನ್ನ ಜೊತೆ ಇರುವವರೆಗೂ ನನಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಎಲ್ಲರನ್ನೂ ಕಳೆದುಕೊಂಡು ಅನಾಥೆಯಾಗಿದ್ದ ನನಗೆ ಬಾಳು ಕೊಟ್ಟವರು ನೀವು. ನಿಮಗೆ ಎಷ್ಟು thanks ಹೇಳಿದರೂ ಕಡಿಮೆಯೇ ಎಂದು ಹೇಳುತ್ತಾ ಆದಿಯ ಭುಜಕ್ಕೆ ಒರಗಿದಳು. ಅದಾಗಲೇ ಅವಳ ಕಣ್ಣಿನ ರೆಪ್ಪೆಯ ತುದಿ ಒದ್ದೆಯಾದಂತಿತ್ತು. ತಾನು ಕೂಡ ಅವನನ್ನು ಅಷ್ಟೇ ಪ್ರೀತಿಸುತ್ತಿದ್ದಾಳೆ, ಆದರೆ ಬಾಯಿ ಬಿಟ್ಟು ಹೇಳಿಕೊಂಡಿಲ್ಲ ಅಷ್ಟೇ.
ಅನಾಥೆ ಎಂದು ಮಾತನಾಡಬೇಡ ಧೃತಿ, ನನ್ನನ್ನೇ ನೋಡು. ನನಗೆ ಬುದ್ಧಿ ಬರುವ ಮೊದಲೇ ಅಪ್ಪ ಅಮ್ಮ ಇಬ್ಬರನ್ನೂ ಕಳೆದುಕೊಂಡೆ. ಆದರೆ ಮಾವ ಅವರಿಬ್ಬರ ಪ್ರೀತಿಯನ್ನು ಒಬ್ಬರೇ ನೀಡಿ ಬೆಳೆಸಿದರು. ಅದಕ್ಕೆ ನನಗೆ ಅನಾಥ ಎನ್ನುವ ಭಾವ ಕಾಡಲೇ ಇಲ್ಲ. ಹಾಗೆ ನಿನಗೆ ಈಗ ನಾವೆಲ್ಲ ಇದ್ದೀವಲ್ಲ, ಹಾಗಿದ್ದ ಮೇಲೆ ಅನಾಥೆ ಎನ್ನುವುದು ಯಾಕೆ? ಥ್ಯಾಂಕ್ಸ್ನ ನಾನು ನಿನಗೆ ಹೇಳಬೇಕು. ನಿನ್ನಂತಹ ಒಳ್ಳೆಯ ಹುಡುಗಿಯ ಕೈ ಹಿಡಿದಿದ್ದಕ್ಕೆ ನಾನು ಅದೃಷ್ಟ ಮಾಡಿದ್ದೇನೆ. ನಿನಗೆ ಗೊತ್ತಾ ಧೃತಿ, ಮಾವ ಮದುವೆಯಾಗು ಎಂದಾಗಲೆಲ್ಲ ನನ್ನಲ್ಲಿಯೇ ನನಗೆ ಅರಿವಿಲ್ಲದೆ ಭಯ ಕಾಡುತ್ತಿತ್ತು ಎಂದವನ ಮಾತಿಗೆ ಅವನ ಭುಜದಿಂದ ಹಿಂದೆ ಸರಿದು, ಭಯನಾ ಯಾಕೆ ಎಂದಳು. ನನ್ನನ್ನು ಮದುವೆಯಾಗಿ ಬಂದವಳು ಮಾವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೋ ಇಲ್ಲವೋ ಎನ್ನುವ ಭಯ. ಇವತ್ತಿನ ಕೆಲವು ಹೆಣ್ಣು ಮಕ್ಕಳಿಗೆ ಗಂಡ ಹೆಂಡತಿ ಇಬ್ಬರೇ ಇರಬೇಕು ಎನ್ನುವ ಆಸೆ ಇರುತ್ತದೆ. ಚಿಕ್ಕಂದಿನಿಂದಲೂ ತಂದೆ ತಾಯಿ, ಮಾವ, ಗುರು ಎಲ್ಲವೂ ಆಗಿ ನನ್ನನ್ನು ಪ್ರೀತಿಯಿಂದ ಬೆಳೆಸಿದ್ದ ಮಾವನೇ ನನ್ನ ಮೊದಲ ಪ್ರಯಾರಿಟಿ. ಹಾಗಂತ ಹೆಂಡತಿಯನ್ನು ಕಡೆಗಣಿಸುವುದಿಲ್ಲ, ಅವಳಿಗೆ ಅವಳದ್ದೇ ಆದ ಸ್ಥಾನ ಇದ್ದೇ ಇರುತ್ತದೆ. ಇತ್ತೀಚೆಗಂತೂ ಕೆಲವು ಹೆಣ್ಣು ಮಕ್ಕಳು ಅತ್ತೆ ಮಾವನನ್ನೇ ನೋಡಿಕೊಳ್ಳಲು ಹಿಂದೆ ಮುಂದೆ ನೋಡುತ್ತಾರೆ. ಅಂಥದ್ರಲ್ಲಿ ನನ್ನ ಮಾವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರಾ ಎನ್ನುವ ಯೋಚನೆ ನನ್ನಲ್ಲಿ ಶುರುವಾಗಿತ್ತು. ಹಾಗಾಗಿ ಮಾವ ಮದುವೆ ಮಾತೆತ್ತಿದ್ದರೆ ಏನಾದರೂ ಒಂದು ನೆಪ ಹೇಳಿ ಸುಮ್ಮನಾಗುತ್ತಿದ್ದೆ. ಆದರೆ ನೀನು ಈ ಮನೆಗೆ ಬಂದಾಗಿನಿಂದ ಮಾವನ ಖುಷಿ ದುಪ್ಪಟ್ಟಾಗಿತ್ತು. ನಿನ್ನ ಮತ್ತು ಮಾವನ ಬಾಂಡಿಂಗ್ ದಿನೇ ದಿನೇ ಹೆಚ್ಚುತ್ತಾ ಹೋಯಿತು. ನಿನಗಿಂತ ಮಾವನನ್ನು ಚೆನ್ನಾಗಿ ನೋಡಿಕೊಳ್ಳುವವರು ಯಾರೂ ಇಲ್ಲ ಎನಿಸಿತು. ಕೆಲವೊಮ್ಮೆ ನಾನು ಇಲ್ಲ ಎಂದರೂ ನನ್ನ ಮಾವನನ್ನು ಇವಳು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಯೋಚಿಸಿದೆ ಎನ್ನುತ್ತಿದ್ದ ಹಾಗೆ ಅವನ ಬಾಯಿಯ ಮೇಲೆ ಕೈ ಇರಿಸಿದವಳು, ಹಾಗೆಲ್ಲ ಮಾತನಾಡಬೇಡಿ ಎಂದಳು. ಅವನಿಲ್ಲದ ಜೀವನ ಅವಳಿಗೆ ಕೂಡ ಊಹಿಸಿಕೊಳ್ಳುವುದು ಕಷ್ಟ. ಅವಳ ಕೈ ಕೆಳಗಿಳಿಸಿದವನು, ಹಾಗಂತ ಅಂಕಲ್ಗೋಸ್ಕರ ನನ್ನನ್ನು ಪ್ರೀತಿಸಿ ನನ್ನನ್ನು ಮದುವೆಯಾದ್ರ ಎಂದು ಕೇಳಬೇಡ. ನಿನ್ನನ್ನು ಪ್ರೀತಿಸಲು ಇನ್ನೂ ಒಂದು ಕಾರಣ ಇದೆ ಎಂದರೆ ಅಜ್ಜಿ ಹೇಳುವ ಕಥೆಯ ಹಾಗೆ ಆದಿಯ ಮಾತುಗಳನ್ನು ಕೇಳುತ್ತಿದ್ದವಳು ಈಗ ಅವನಾಡಿದ ಮಾತು ಕೇಳಿ ಕಣ್ಣುಗಳನ್ನು ದಪ್ಪ ಮಾಡಿ ಏನದು ಎಂದಳು. ಆಗಲೇ ನಾನು ಇಲ್ಲದಿದ್ದರೂ ಎಂದು ಹೇಳುತ್ತಿದ್ದ ಹಾಗೆ ನನ್ನ ಬಾಯಿ ಮುಚ್ಚಿದೆಯಲ್ಲ ಧೃತಿ, ನೀನು ಬಾಯಿ ಮುಚ್ಚಿದರೂ ಅದು ಸತ್ಯವಾದ ಮಾತು. ನಾನು ಮಾಡುವ ಕೆಲಸದಲ್ಲಿ ಸಾವು ಎನ್ನುವ ಕತ್ತಿ ನನ್ನ ತಲೆಯ ಮೇಲೆ ಯಾವಾಗಲೂ ತೂಗುತ್ತಿರುತ್ತದೆ. ಅದರಲ್ಲೂ ನಮ್ಮಂತಹ IPS ಆಫೀಸರ್ಗಳಿಗೆ ಶತ್ರುಗಳು ರಕ್ತಬೀಜಾಸುರರ ಹಾಗೆ ಹುಟ್ಟಿಕೊಳ್ಳುತ್ತಲೇ ಇರುತ್ತಾರೆ. ನಮ್ಮ ಸಾವು ಯಾವಾಗ ಯಾರ ಯಾರ ಕೈಯಲ್ಲಿ ಹೇಗೆ ಆಗುತ್ತದೆ ಎಂದು ಹೇಳಲು ಆಗುವುದಿಲ್ಲ. ಅಲ್ಲದೆ ಮುಖ್ಯವಾಗಿ ನಮ್ಮ ಕೆಲಸದಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡಲು ಆಗುವುದಿಲ್ಲ. ನೀನೇ ನೋಡಿದ್ದೀಯಲ್ಲ, ಬೆಳಗ್ಗೆ ಹೋಗಿ ಈಗ ಬಂದಿದ್ದೇನೆ. ಸರ್ಕಾರಿ ಕೆಲಸ ಮಾಡುವ ಎಲ್ಲರಿಗೂ ಭಾನುವಾರ, ಹಬ್ಬ ಹರಿದಿನಗಳಲ್ಲಿ ರಜೆ ಇರುತ್ತದೆ. ಆದರೆ ನನ್ನದು 24x7 on duty ಇರಲೇಬೇಕು. ಇದನ್ನೆಲ್ಲ ಯೋಚಿಸಿ ನಮ್ಮಂಥವರನ್ನು ಮದುವೆಯಾಗಲು ಮುಂದೆ ಬರುವ ಹೆಣ್ಣು ಮಕ್ಕಳು ತುಂಬ ಕಡಿಮೆ. ವಿದ್ಯಾಳ ಥರ ನಮ್ಮನ್ನು ಇಷ್ಟಪಡುವವರು ಅಲ್ಲೊಬ್ಬರು ಇಲ್ಲೊಬ್ಬರು ಇರುತ್ತಾರೆ ಅಷ್ಟೆ. ಇನ್ನು ಮದುವೆಯಾದ ಮೇಲೆ ನಮ್ಮ ಕೆಲಸಗಳಲ್ಲಿ ತೊಂದರೆ ಬಂದರೆ ಆ ಕೆಲಸವೇ ಬೇಡ, ಬಿಟ್ಟು ಬಿಡಿ ಎಂದು ಹೇಳುವವರೇ ಹೆಚ್ಚು. ಅಂಥದ್ರಲ್ಲಿ ನನ್ನ ಕೆಲಸಕ್ಕೆ ಸಹಾಯ ಮಾಡಲು ನೀನು ಅಂದು ಹೋಟೆಲ್ಗೆ ಹೋದೆಯಲ್ಲ, ನಿನ್ನ ಧೈರ್ಯವನ್ನು ಮೆಚ್ಚಲೇಬೇಕು.
ಅಂದೇ ನಿನ್ನ ಮೇಲಿನ ಪ್ರೀತಿ ನನಗೆ ದುಪ್ಪಟ್ಟಾಗಿತ್ತು. ಯಾವಾಗಲೂ ನನಗೆ ಹೆಂಡತಿಯಾಗಿ ಬರುವವಳು ನನ್ನ ವೃತ್ತಿಯನ್ನು ಗೌರವಿಸಬೇಕು ಎಂದು ಯೋಚಿಸುತ್ತಿದ್ದೆ. ಆದರೆ ನೀನು ನನ್ನ ವೃತ್ತಿಯನ್ನು ಗೌರವಿಸುವುದರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನಿಲ್ಲುತ್ತೀಯಾ ಎಂದು ತಿಳಿದಿರಲಿಲ್ಲ. ನಮ್ಮ ಇಲಾಖೆಯಲ್ಲಿ ತರಬೇತಿ ಪಡೆದಂತಹ ಮಹಿಳಾ ಪೊಲೀಸ್ಗಳೇ ಆ ಜಾಗಕ್ಕೆ ಹೋಗಲು ಹೆದರಿ ಹಿಂಜರಿದು ಹಿಂದೆ ಸರಿದರು. ಅಂಥದ್ರಲ್ಲಿ ಅಂಥ ಜಾಗಕ್ಕೆ ಹೋಗಿ ಸಾಕ್ಷಿ ತಂದೆಯಲ್ಲ ನೀನು. ಅಂದು ತಂದ ಆ ಸಾಕ್ಷಿ ಇಡೀ ಕೇಸ್ಗೆ ಮೇನ್ ಎವಿಡೆನ್ಸ್ ಆಯಿತು. ಅದೊಂದು ವಿಡಿಯೋದಿಂದ ಹನೀಫ್ ಬಾಷಾಗೆ ಶಿಕ್ಷೆ ಆಗುವ ಹಾಗೆ ಆಯಿತು. Really you are great Dhriti ಎಂದವನು ನಿಮಿಷಗಳ ತರುವಾಯ ಮತ್ತೆ ಮಾತು ಮುಂದುವರಿಸಿದವನು, thank you Dhriti, I can not thank God enough for sending you into my life ಎಂದು ಹೇಳುತ್ತಾ ಅವಳ ಭುಜ ಬಳಸಿದವನು ಅವಳ ನೆತ್ತಿಗೆ ಚುಂಬಿಸಿದನು. ಧನ್ಯವಾದಗಳು. ಮುಂದುವರಿಯುವುದು.